ಜೈ ಶ್ರೀರಾಮ್. ನಾನು ರವಿ ಜವಳಗಿ, ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದ BJPಯ ಕಾರ್ಯಕರ್ತ. ಇವತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಬಂಧುಗಳೇ, ನಾವು ಇಡೀ ಕರ್ನಾಟಕದ BJPಯ ಎಲ್ಲ ಕಾರ್ಯಕರ್ತರ ಪರವಾಗಿ BJPಯ ಎರಡು ಬಣದ ನಾಯಕರಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನೀವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿ. ಇಲ್ಲಿ ಹೇಗೆ ಯೋಗೀಜಿ ಸರ್ಕಾರ ಇದೆ, ಕರ್ನಾಟಕಕ್ಕೂ ಕೂಡ ನಮಗೆ ಯೋಗಿ ಸರ್ಕಾರ ಅಂತ ಒಂದು ಸರ್ಕಾರ ಬೇಕಾಗಿದೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಒಂದ್ಸಾರಿ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರನ್ನ ನೆನಪು ಮಾಡ್ಕೊಳ್ಳಿ. ಅವ್ರು ಯಾರಿಗಾಗಿ ಈ ದೇಶಕ್ಕಾಗಿ, ಧರ್ಮಕ್ಕಾಗಿ, ಈ ಸಮಾಜಕ್ಕಾಗಿ ಪ್ರಾಣಾರ್ಪಣೆಯನ್ನು ಮಾಡಿದ್ರು. ಮತ್ತೊಂದು ದೀನ್ ದಯಾಳ್ ಉಪಾಧ್ಯಾಯವನ್ನ ಒಂದ್ಸಾರಿ ನೆನಪು ಮಾಡ್ಕೊಳ್ಳಿ. ಅವ್ರು ಹೇಗೆ ಬದುಕಿದ್ರು, ಅವ್ರ ಆದರ್ಶವನ್ನು ಹೇಗೆ ಪಾಲನೆ ಮಾಡಬೇಕು, ಅವ್ರು ಯಾರಿಗಾಗಿ ಕೆಲಸ ಮಾಡಿದ್ರು, ಇಡೀ ಸಮಾಜಕ್ಕಾಗಿ, ಈ ಪಕ್ಷಕ್ಕಾಗಿ ಜೀವನವನ್ನೇ ತ್ಯಾಗ ಮಾಡಿ ಹೋದ್ರು. ಅವರೊಂದು ಸಾರಿ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರನ್ನ, ದೀನದಯಾಳ್ ಉಪಾಧ್ಯಾಯಜಿ ಅವರನ್ನ ನೆನಪು ಮಾಡ್ಕೊರಿ. ದಯವಿಟ್ಟು ನಿಮಗೆ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಎರಡು ಬಣದ ನಾಯಕರು ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿ. ಉತ್ತರ ಪ್ರದೇಶದಲ್ಲಿರುವಂತಹ ಯೋಗಿಜಿ ಸರ್ಕಾರ ಹೇಗಿದೆ, ಹಾಗೆ ಮತ್ತೊಮ್ಮೆ ಕರ್ನಾಟಕದಲ್ಲಿ BJP ಸರ್ಕಾರ ಬರಬೇಕು. ಯೋಗಿಜಿ ತರ ಖಡಕ್ಕಿರುವಂತಹ ಒಬ್ಬರು ಮುಖ್ಯಮಂತ್ರಿ ನಮಗೆ ಬೇಕು ಅಂತ ಹೇಳಿ ಎಲ್ಲ ನೊಂದ ಕಾರ್ಯಕರ್ತರ ಪರವಾಗಿ ತಮಗೆ ಈ ಮಹಾಕುಂಭ ಮೇಳದಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ತ್ರಿವೇಣಿ ಸಂಗಮದಲ್ಲಿ ನಿಂತು ಹರಕೆಯನ್ನ ಕೇಳ್ಕೊಳ್ತಾ ಇದ್ದೇನೆ. ನೀವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿ. ಈ ಗಂಗಾಯನ್ನ ಸರಸ್ವತಿಯವರ ಸಾಕ್ಷಿಯಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಜೈ ಶ್ರೀರಾಮ್. ಇಲ್ಲಿ ನನ್ನ ಹಿಂದೆ ಇಬ್ಬರು ಮಹಾನ್ ವ್ಯಕ್ತಿಗಳ ಫೋಟೋ ಇದೆ. ದಿನಕ್ಕೆ 18 ಗಂಟೆ ದುಡಿತಾರೆ ಮೋದಿಜಿ, ದಿನಕ್ಕೆ 18 ಗಂಟೆ ದುಡಿತಾರೆ ಯೋಗಿಜಿ. ಇಬ್ಬರು ಕೂಡ ಏನನ್ನು ಪಡೆಯದೆ, ಸ್ವಂತಕ್ಕೆ ಏನನ್ನು ಮಾಡಿಕೊಳ್ಳದೆ, ದೇಶ, ಧರ್ಮ, ಸಮಾಜಕ್ಕಾಗಿ, ಪಕ್ಷಕ್ಕಾಗಿ ಇಡೀ ಜೀವನವನ್ನೇ ಸವಿಸ್ತಾ ಇದ್ದಾರೆ. ಆದರೆ ನೀವು ದಿನಾ ಬೆಳಗಾದ್ರೆ ಆ ಬಣ ಈ ಬಣ ಅಂತ ಜಗಳ ಮಾಡ್ಕೊಂಡು ಹೋದ್ರೆ ಈ ಪಕ್ಷದ ಕಾರ್ಯಕರ್ತರಿಗೆ ಏನ್ ಅನ್ಸುತ್ತೆ ಅನ್ನೋದು ಒಂದ್ಸಾರಿ ವಿಚಾರವನ್ನು ಮಾಡಿ. ನಮಗೂ ಕೂಡ ಯೋಗಿಜಿ ಅವರ ತರ ಕರ್ನಾಟಕದಲ್ಲಿ ಒಂದು ಗಂಡುಗಲಿ ಸರ್ಕಾರ ಬರಬೇಕಂತ ಆಸೆ ಇದೆ. ಲಕ್ಷ ಲಕ್ಷ ಜನ ಕಾರ್ಯಕರ್ತರ ಆಸೆ ಇದೆ. ಲಕ್ಷ ಲಕ್ಷ ಜನ ಕಾರ್ಯಕರ್ತರು ಹಗಲು ರಾತ್ರಿ ದುಡಿಲಿಕ್ಕೆ ಸಿದ್ಧರಿದ್ದಾರೆ. ಬರುವಂತ ದಿನಗಳಲ್ಲಿ ಕರ್ನಾಟಕದಲ್ಲಿ ಯೋಗಿಜಿ ಅವರ ತರ ಒಂದು ಭಗವಾ ಲಹರವನ್ನ ಮಾಡಿಕೊಂಡಿರುವಂತಹ ಒಂದು ಖಡಕ್ ಸರ್ಕಾರ ಬರ್ಬೇಕಂತ ಒಂದು ವಿನಂತಿ ಇದೆ. ತಮ್ಗೆಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತಾ ಇದೆ. ಯಾವುದೇ ರೀತಿ ಜಗಳ ಮಾಡದೆ ಒಟ್ಟಾಗಿ ಒಂದಾಗಿ ಜೈ ಶ್ರೀರಾಮ್ ಅಂತ ಹೇಳಿ ಒಂದಾಗಿ ಎಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೆ. ಜೈ ಶ್ರೀರಾಮ್.